ಇರಲ ಉಪಶ್ರೇಣಿಕಗೆ ಹಲವಾರು ಪುತ್ರರು, ಶ್ರೇಣಿಕನ ಜೊತೆಗೆ ಚಿಂತೆಯಾಯಿತು ಅರಸನಿಗೆ ಯಾರನ್ನು ತನ್ನ ಉತ್ತರಾಧಿಕಾರಿಯನ್ನಾಗಿಸುವುದೆಂದು. ತನ್ನೀ ಪುತ್ರರಲ್ಲಿ ಆರಿಸುವಂತೆ ಒಬ್ಬಳನು ಮಾತ್ರವೇ ವರಿಸಲಾ ಸಮಾನ ಚೆಲುವೆಯರಲಿ ಜತೆಗವನು ಇತ್ತಿದ್ದನು ವಚನವನು ಆದಾಗಲೇ ಪುತ್ರ ಚಿಲಾತನಿಗೆ ನೀಡುವೆನೆಂದು ರಾಜ್ಯಾಧಿಕಾರವನ್ನವಗೆ ಅದಾವುದೋ ಸಂದರ್ಭದಲ್ಲಿ. ಆದರವಗೆ ಹಿಡಿಸದಿರಲವನ ವರ್ತನೆಯೋ ಹಿಡಿಸಿದಂತೆ ಸರಳ ಜೀವಿಯಾದವಗೆ ವೈಭವಾಡಂಬರಗಳು ಸಾತ್ವಿಕೆಗೆ ಕಟು ಮಸಾಲೆಯುಕ್ತ ಆಹಾರವು ಯೋಚಿಸಿದನವನು ಬದುಲಿಸಲು ಈ ಮೊದಲಿನ ತನ್ನ ತೀರ್ಮಾನವನು. ಬಳಿಕ ಕವಿದಂತಾಗಿರೆ ಕತ್ತಲು ಕಣ್ಮುಂದೆ ಕರಸಿ ಜ್ಯೋತಿಷೆಯನು ಅರಮನೆಗೆ ಕೇಳಿದನವನ ಸಲಹೆಯನ್ನೀ ಬಗೆಗೆ. ನೈಮಿತಿಕರೇ ಇಹರನೆಗೆ ಹಲವಾರು ಪುತ್ರರೋ ನೀವು ತಿಳಿದಂತೆ, ಆದರೆ ನನಗೆ ತಿಳಿಯದಾಗಿದೆ ಅವರಲ್ಲಿ ಯೋಗ್ಯರಾರೆಂದು ಎನ್ನ ಸಿಂಹಾಸನಕ್ಕೆ ನೀಗಿಸಿರೆನ್ನ ಚಿಂತೆಯನು ನೀವು ಸೂಚಿಸಿ ಪರಿಹಾರ ಅಪರಿಹಾರ ವದಕೆ. ಶಾಸ್ತ್ರಜ್ಞನು ಅದಕ್ಕಾಗಿ ಸೂಕ್ತ ಉಪಾಯವಂದನು. ಇಲ್ಲಿ ಶ್ರೇಣಿಕ ಅವು ತನಗೆ ತಾನೇ ಶಾಸ್ತ್ರ ಶಸ್ತ್ರ ಅರ್ಥವಿದ್ಯೆಗಳನ್ನೆಲ್ಲ ಅಲ್ಪ ಕಾಲದಲ್ಲಿ ಹೇಗೆ ಮೀನು ಈಜುವುದನ್ನು ಕಲಿಯುತ್ತದೆಯೋ ಹಾಗೆಯೇ ಸಹಜವಾಗಿಯೇ ಕಲಿತು ಬಿಟ್ಟ. ಹೀಗಿರುವಾಗ ಶ್ರೇಣಿಕಗೆ ಹಲವಾರು ಪುತ್ರರು ಇದ್ರು. ಶ್ರೇಣಿಕನಾದಿಯಾಗಿ ಹಲವಾರು ಪುತ್ರರು ಇದ್ರು. ಆಗ ಅರಸನಿಗೆ ಯಾರನ್ನು ನನ್ನನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡೋಣ ಅಂತಕ್ಕಂಥ ಯೋಚನೆ ಅಲ್ವಾ. ಈಗ ಹೆಣ್ಣು ಚೆಲುವೆಯರು ಎಷ್ಟೇ ಜನ ಇರಲಿ, ಅವನಿಗೂ ಅವಳನ್ನು ಒಬ್ಬನಿಗೆ ಕೊಡಬೇಕು. ಹಾಗೆ ಈ ಮುಂದೆ ಕಾಲಲಬ್ಧಿಯೋ ಏನೋ ಗೊತ್ತಿಲ್ಲ, ಚಿಲಾತ ಎಂಬತಕ್ಕಂಥ ಪುತ್ರನಿಗೆ ಉಪಶ್ರೇಣಿಕ ಹೇಳಿರ್ತಾನೆ, ನಿನಗೆ ರಾಜ್ಯದ ಅಧಿಕಾರ ಕೊಡ್ತೀನಿ ಅಂತ ಯಾವುದೋ ಸಂದರ್ಭದಲ್ಲಿ. ಆಗ ಚಿಲಾತ ಅವನಿಗೆ ಮಹಾರಾಜ ಹೇಳಿದ್ದ ಅವನಿಗೆ ಇಷ್ಟ ಆಗಲಿಲ್ಲ. ಅವನು ಬಹಳ ಸರಳ ಜೀವಿ, ವೈಭವ ಆಡಂಬರ ಬೇಕಿರಲಿಲ್ಲ, ಸಾತ್ವಿಕ ಜೀವಿ ಅವನು, ಕಟು ಮಸಾಲೆಯುಕ್ತ ಆಹಾರವನ್ನು ಕೂಡ ತಿಂತಾ ಇರಲಿಲ್ಲ. ಅವನು ಆತ್ಮಾವಲೋಕನ ಮಾಡ್ಕೊಳ್ತಾ ಇದ್ದ. ಹೀಗಿರುವಾಗ ಉಪಶ್ರೇಣಿಕನಿಗೆ ಕತ್ತಲು ಕಣ್ಮುಂದೆ ಬಂದು ಹಾಗಾಯಿತು. ಜ್ಯೋತಿಷಿಯನ್ನು ಅರಮನೆಗೆ ಕರೆತಂದು ಸಲಹೆ ಕೊಡಿ ನೀವು ನೈಮಿತ್ತಿಕರೇ, ನನಗೆ ಹಲವಾರು ಜನ ಪುತ್ರರಿದ್ದಾರೆ, ಆದರೆ ಯಾರನ್ನ ರಾಜನಾಗಿ ಮಾಡೋಣ, ಸಿಂಹಾಸನಕ್ಕೆ ಯಾರು ನಿಜವಾಗಿ ಭೂಷಣ ಅನ್ನೋದು ನನಗೆ ಗೊತ್ತಿಲ್ಲ, ನೀವೇ ಪರಿಹಾರ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಅವನು ನೈಮಿತ್ತಿಕರು ಹೇಳ್ತಾರೆ, ಚಿಂತೆ ಮಾಡಬೇಡಿ ಉಪಶ್ರೇಣಿಕರೇ, ಮಹಾರಾಜರೇ, ನಾನೊಂದು ನಿರ್ಧಾರಕ್ಕೆ ಬರ್ತೀನಿ, ನಾನೊಂದು ಸೂಕ್ತ ಉಪಾಯವನ್ನು ಮಾಡಿ ನಾನು ನಿರ್ಧಾರವನ್ನು ಹೇಳ್ತೀನಿ ಅಂತ ಹೇಳಿ ಹೇಳ್ತಾನಂತೆ. ಒಟ್ಟಿನಲ್ಲಿ ಮಹಾವೀರ ಮಹಾದರ್ಶನದ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಶ್ರೇಣಿಕನ ಪಾತ್ರ ಸಂವಿಧಾನ ಕೌಶಲವನ್ನು ಇನ್ನು ಮುಂದೆ ಹೇಗೆ ಮಹಾಕವಿಗಳು ಬೆಳೆಸ್ತಾರೆ ಎನ್ನುವುದನ್ನು ನಾವು ತಿಳಿದುಕೊಳ್ಳೋ ಪ್ರಯತ್ನವನ್ನು ಮಾಡೋಣ.